ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್ ಅವರು ಹಾಗೂ ಈ ಶಾಸಕರಾದಂಥ ಸನ್ಮಾನ ದರ್ಶನ್ ಪುಟ್ಟಣ್ಣನವರು ಹಾಗೂ ನಮ್ಮ ಇಲ್ಲಿರ್ತಕ್ಕಂಥ ರಾಜ್ಯ ಪ್ರಧಾನ ಕಾರ್ಯಗಳಂಥ ತ್ಯಾಗರಾಜರವರು ತಾಲೂಕು ಅಧ್ಯಕ್ಷರಾದಂಥ ವಿಜಯಣ್ಣವರು ಎಲ್ಲರೂ ಸೇರಿ ಒಮ್ಮತದ ಅಭ್ಯರ್ಥಿಯನ್ನು ನಾನು ಆಯ್ಕೆ ಮಾಡಿದ್ದಾರೆ ನಾನು ಐದು ವರ್ಷ ನಿರ್ದೇಶಕನಾದಂಥ ಸಂದರ್ಭದಲ್ಲಿ ಈ ತಾಲೂಕಿನಲ್ಲಿ ಹನ್ನೊಂದು ಬಿ ಎಮ್ ಸಿಗಳನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ದೀನಿ ಗುಣಮಟ್ಟದಲ್ಲಿ ತಾಲೂಕು ಕೊನೆ ಸ್ಥಾನದಲ್ಲಿತ್ತು ಒಂದು ತಿಂಗಳಿಗೆ ರೈತರ ಧನ ನಲವತ್ತು ಲಕ್ಷ ವಾಪಸ್ ಸೋಯ್ತಿತ್ತು ಆದರೆ ನಾನು ಪ್ರತಿಯೊಂದು ಹಳ್ಳಿಗೆಗಳಿಗೆ ಭೇಟಿ ಕೊಟ್ಟು ಇಡೀ ಜಿಲ್ಲೆಗೆ ತಾಲೂಕನ್ನ ಎರಡನೇ ಸ್ಥಾನಕ್ಕೆ ತಗೊಂಡ್ಬಂದಿದ್ದೀನಿ ನಲವತ್ತು ಲಕ್ಷ ಪ್ರೋತ್ಸಾಹನ ವಾಪಸ್ ಸೋಯ್ತದನ್ನ ಇವತ್ತು ರೈತರಿಗೆ ನ್ಯಾಯ ಸಿಕ್ಕಂಥ ಕೆಲಸ ಮಾಡಿದ್ದೀನಿ ಇದಾದ ಮೇಲೆ ಇಡೀ ತಾಲೂಕಿನಲ್ಲಿ ಎಲ್ಲಿ ಯಾವ ಡೈರಿಗಳಿಗೆ ಜಾಗ ಇಲ್ಲ ಅಲ್ಲಿ ಜಾಗ ಖರೀದಿ ಮಾಡಿಸಿದ್ದೀನಿ ಯಾವ ಡೈರಿಗೆ ಬಿಲ್ಡಿಂಗ್ ಇಲ್ಲ ಸ್ವಂತ ಬಿಲ್ಡಿಂಗ್ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡೆದಿದ್ದೀನಿ ಅದಲ್ಲದೇ ಈ ತಾಲೂಕಿನಲ್ಲಿ ಏಳು ತಾಲೂಕಿನಲ್ಲಿ ಪಾಂಡುಪುರದಲ್ಲಿ ಸ್ವಂತ ಕಟ್ಟಡ ಇರಲಿಲ್ಲ ಸ್ವಂತ ಜಾಗ ಇರಲಿಲ್ಲ ಆ ಜಾಗವನ್ನು ಖರೀದಿ ಮಾಡಿದ್ದೀವಿ ಈಗಾಗಲೇ ಅದು ನಾಲೆ ಕಟ್ಟಡ ಗುದ್ಲಿ ಪೂಜೆಗೆ ಮಾನ್ಯ ಮಂತ್ರಿಗಳು ಮತ್ತು ದರ್ಶ್ ಪುಟ್ಟಣಿಯವರಿಂದ ನಾಲ್ಕು ಕೋಟಿ ಅಂದಾಜನ್ನು ತಯಾರು ಮಾಡಿಸಿದ್ದೀನಿ ಇಡೀ ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ಒಂದು ಒಳ್ಳೆ ಕಟ್ಟಡ ಮಾಡಬೇಕು ನನ್ನ ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅಲ್ಲಿ ಕಾರ್ಯದರ್ಶಿಗಳೆಲ್ಲ ತರಬೇತಿ ನನ್ನಲ್ಲಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರಿಗೆ ಮತ್ತು ಅಧ್ಯಕ್ಷರಿಗೆ ನಿರ್ದೇಶಕರಿಗೆ ನಿಮ್ಮ ಕೆಲಸ ಏನು ಅನ್ನೋದನ್ನೋದಕ್ಕೆ ನನ್ನ ಸ್ವಂತ ಕಟ್ಟಡ ಮಾಡಿ ಅವ್ರಿಗೊಂದು ಒಳ್ಳೆ ತರಬೇತಿ ಕೊಡಬೇಕು ಇಡೀ ತಾಲೂಕಲ್ಲಿ ಬದಲಾವಣೆ ತರಬೇಕು ಅನ್ನೋದೊಂದು ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀನಿ ನನಗೆ ಗೊತ್ತಿದೆ ಈ ತಾಲೂಕಿನಲ್ಲಿ ನೂರ ನಲವತ್ತೆಂಟು ಡೈರಿಗಳಿದ್ದಾವೆ ನಾನು ಅಲ್ಲಿಗೆ ಜಾತಿ ಗೊತ್ತಿಲ್ಲ ಧರ್ಮ ಗೊತ್ತಿಲ್ಲ ಪಕ್ಷ ಗೊತ್ತಿಲ್ಲ ನಾನು ನೂರ ನಲವತ್ತೆಂಟು ಡೈರಿಗಳೂ ನನ್ನ ಕುಟುಂಬನ ತರದಲ್ಲಿ ತಾಲೂಕಿನ ಕೆಲಸ ಮಾಡಿದ್ದೀನಿ ನಾನು ಯಾರ ಹತ್ರಲೂ ಒಂದು ಕಾಪಿ ಕುಡಿದಿಲ್ಲ ಒಂದು ಎನ್ ಪಿ ಕೈ ಒಡ್ಡಿಲ್ಲ ನನಗೆ ಗೊತ್ತಿದೆ ಈ ತಾಲೂಕಿನ ಜನಪ್ರತಿನಿಧಿಗಳು ಮತದಾರ ಪ್ರಭುಗಳು ನನ್ನ ಕೈ ಹಿಡದೇ ಹಿಡಿತಾರೆ ಈ ಹುಡುಗನಿಗೆ ಓಟ್ ಹಾಕಿದ್ರೆ ಈ ತಾಲೂಕಿನಲ್ಲಿ ಒಳ್ಳೆಯ ಕೆಲಸ ಮಾಡ್ತಾನೆ ನನಗೆ ದಿವಂಗತ ಪುಟ್ಟಣ್ಣನವರು ರೈತರ ಪರ ಕೆಲಸ ಮಾಡಿದ್ದಾರೆ ಇವತ್ತು ಕೃಷಿ ಮಂತ್ರಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಜಿಲ್ಲೆಯಲ್ಲಿ ಒಬ್ಬ ಕೃಷಿ ಮಂತ್ರಿಯಾಗಿ ರೈತರ ಪರ ಕೆಲಸ ಮಾಡ್ತಾ ಇದ್ದಾರೆ ಹಾಗೆಯೇ ಈ ತಾಲೂಕಿನಲ್ಲಿ ರೈತನ ಮಗ ದರ್ಶನ್ ಪುಟ್ಟಣ್ಣ ಇರೋರು ರೈತರ ಪರ ಕೆಲಸ ಮಾಡ್ತಾ ಇದ್ದಾರೆ ನನಗೆ ಖಂಡಿತ ನೂರಕ್ಕೆ ನೂರು ಈ ನನ್ನ ಪ್ರತಿನಿಧಿಗಳನ್ನು ನನ್ನ ಆಶೀರ್ವಾದ ಮಾಡ್ತಾರೆ ನಾನು ಸ್ವಾಮಿ ಮಂತ್ರಿಯವರು ಮತ್ತು ದರ್ಶನ್ ಪುಟ್ಟಣ್ಣ ಜೊತೆಯಲ್ಲಿ ನಾನು ಒಬ್ಬ ರೈತರ ಮಗನಾಗಿ ಹೈನುಗಾರಿಕೆ ಬಗ್ಗೆ ಇಡೀ ಪ್ರತಿಯೊಂದು ಗ್ರಾಮದಲ್ಲಿ ಒಂದು ಬದಲಾವಣೆ ತರ್ತೀನಿ ನನಗೆ ದೇವರು ಆ ಚೆಲುನಾರಾಯಣ ಯೋಗ ಸ್ವಾಮಿ ನನಗೆ ಖಂಡಿತ ಆಶೀರ್ವಾದ ಮಾಡ್ತೇನೆ ಅಂತ ನಾನು ನಂಬಿಕೆ ಇಟ್ಟಿದ್ದೀನಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಎರಡು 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 ಸಾವಿರದ ಇಪ್ಪತ್ತೈದರಂದು ಅನ್ಮೂಲ್ ಚುನಾವಣೆ ನಡೆಯೋ ಕಾರಣ ಇವತ್ತು ಪ ನಾವು ಚುನಾವಣೆಗೆ ಎಲ್ಲ ಪ್ರಿಪೇರ್ ಆಗಿದ್ದೇವೆ ಆದ್ದರಿಂದ ಈಗ ನಾವು ಡೆಲಿಗೇಟ್ಸ್ ಏನಿದ್ದಾರೆ ಅವರೆಲ್ಲರನ್ನೂ ಮತಯಾಚನೆ ಮಾಡಿದ್ದೇವೆ ನೂರ ಇಪ್ಪತ್ತ್ನಾಲ್ಕಿತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಈಗ ರೀಸೆಂಟಾಗಿ ಒಂದು ಹಚತುರದಿಂದ ಡೆತ್ ಆಯಿತು ಆ ನೂರಿಪ್ಪತ್ತ್ಮೂರು ಜನ ನಾವು ಎಲ್ಲರನ್ನು ಭೇಟಿಯಾಗಿ ಎಲ್ಲರನ್ನೂ ನಾವು ಕೇಳ್ಕೊಂಡಿದ್ದೇವೆ ರಿಕ್ವೆಸ್ಟ್ ಮಾಡಿದ್ದೇವೆ ಅದು ಅಲ್ಲದೆ ಓದಿಸ್ ಓದ ವರ್ಷ ರಾಮಚಂದ್ರ ಅವರೇ ಇದಾಗಿರೋದ್ರಿಂದ ಏನೋ ಡೈರೆಕ್ಟರ್ ಆಗಿದ್ದರಿಂದ ಮನ್ಮೂರ್ ಡೈರೆಕ್ಟರ್ ಆಗಿರೋದ್ರಿಂದ ಅವ್ರಿಗೆ ಅನುಭವ ಚೆನ್ನಾಗಿದೆ ಹಾಗೆಯೇ ನಮ್ಮ ಕಾಂಗ್ರೆಸ್ಸು ಮತ್ತು ರೈತ ಸಂಘ ಒಮ್ಮತ ಅಭ್ಯರ್ಥಿಯಾಗಿ ರಾಮಚಂದ್ರ ನಿಲ್ಲಿಸಿದ್ದೇವೆ ಇದು ನಮ್ಮ ಉಸ್ತುವಾರಿ ಸಚಿವರಾದ ಸ ಚಲವಣ್ಣವರು ಮತ್ತು ದರ್ಶನ್ ಅವರು ಆಯ್ಕೆ ಮಾಡಿರೋಂಥ ವ್ಯಕ್ತಿ ಆದ್ದರಿಂದ ಎಲ್ಲರೂ ಡೆಲಿಗೇಟ್ಸು ನಾವು ಕಡೆ ಕಡೆಯೆಲ್ಲ ಒಳ್ಳೆ ಒಪಿನಿಯನ್ ಸಿಕ್ಕಿದೆ ಆದ್ರಿಂದ ನಮ್ಮ ಗೆಲುವು ಖಚಿತ ಅನ್ಕೊಂಡಿದ್ದಾವೆ ಅದೇ ರೀತಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಾವು ಅಧಿಕಾರ ಹಿಡಿಯೋದ್ರಲ್ಲಿ ಗ್ಯಾರಂಟಿ ಶತ ಸಿದ್ಧ ಅಂತ ಈ ಮೂಲಕ ಹೇಳ್ತಾ ಇದೀವಿ ಎಲ್ರಿಗೂ ನಮಸ್ಕಾರ ಇಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಹಾಗೂ ರೈತ ಸಂಘದ ಬೆಂಬಲಿತ ಅಭ್ಯರ್ಥಿ ಕಾಡಿನಹಳ್ಳಿ ರಾಮಚಂದ್ರ ಅವ್ರನ್ನ ಈ ಮನ್ಮೂಲ್ ಚುನಾವಣೆಗೆ ಒಮ್ಮತದ ಅಭ್ಯರ್ಥಿಯಾಗಿ ಕೂಡ ಮಾಡಿದ್ದೀವಿ ಅವರ ಗೆಲುವಿಗೆ ಎರಡೂ ಪಕ್ಷದವರು ಕೂಡ ಸಂಘಟನೆ ಮತ್ತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರುಗಳ ಒಮ್ಮತದಿಂದ ದುಡಿತಾ ಇದ್ದೀವಿ ಅವರ ಒಂದು ಯಶಸ್ಸನ್ನು ನಾವು ಬಳಸ್ ಬಯಸ್ತಾ ಇದ್ದೀವಿ ಜೊತೆಗೆ ಅವ್ರ ಎಲ್ಗೂ ಅವ್ರಿಗೆ ಕಾಡಿನಹಳ್ಳಿ ಅವ್ರಿಗೆ ತುಂಬ ಅನುಭವ ಇರುವಂಥ ಒಂದು ವ್ಯಕ್ತಿ ಹಿಂದೆ ಅವರು ನಿರ್ದೇಶಕರಾಗಿ ಚುನಾಯಿತರಾದಂಥ ಸಂದರ್ಭದಿಂದ ಇದುವರೆಗೆ ಎಲ್ಲ ಡೈರಿಗಳನ್ನ ಒಂದು ಮೇಲ್ದರ್ಜೆಗೆ ಏರಿಸುವಂಥ ಒಂದು ಕೆಲಸನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಹಾಗಾಗಿ ಇನ್ನು ಮುಂದೆನೂ ಕೂಡ ಅವರಿಂದ ಒಳ್ಳೆಯ ಕೆಲಸ ಕಾರ್ಯಗಳನ್ನ ನಿರೀಕ್ಷೆಯಲ್ಲಿ ಇಟ್ಕೊಂಡು ನಾವು ಅವ್ರನ್ನ ಒಂದು ಗೆಲುವುಗಾಗಿ ನಾವೆಲ್ಲರೂ ಕೂಡ ಶ್ರಮಿಸ್ತೇವೆ ಅವರು ಗೆಲುವು ಖಂಡಿತ ಆಗತ್ತೆ ಅದನ್ನು ನಾವು ಬಯಸ್ತೇವೆ ಅವರು ಗೆದ್ದೇ ಗೆಲ್ಲತ್ತೇವೆ ಸರ್ ಇನ್ನೆರಡು ದಿನ ಎಲೆಕ್ಷನ್ ಇದೆ ಗೆಲ್ಲೋದು ಹೀಗೆ ಇವಾಗ ಡೆಲಿಗೇಟ್ಸ್ ಎಲ್ಲ ಡೆಲಿಗೇಟ್ಸ್ನ ನಾವು ಭೇಟಿ ಮಾಡಿ ಅವ್ರ ಜೊತೆ ಮಾತುಕತೆ ಆಗಿದೆ ಆಗ್ಲೇ ಹಾಗೆಲ್ಲರೂ ಕೂಡ ನಮಗೆ ಬೆಂಬಲವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಹಾಗಾಗಿ ಗೆಲುವು ನಮ್ಮದೇ ಈಗ ಓಟ್ ಎಷ್ಟು ಸರ್ ಟೋಟಲ್ ಒಂದು ನೂರ ಆಗಿದೆ ಒಂದು ಡೆತ್ ಆಗಿರೋದ್ರಿಂದ ಒಂದು ನೂರ ಇಪ್ಪತ್ತ್ ಮೂರಲ್ಲೂರ ಇಪ್ಪತ್ಮೂರಿದೆ ಈಗ ನಮ್ಮ ನಿರೀಕ್ಷೆ ನೂರಕ್ಕಿಂತ ಹೆಚ್ಚು ಅಧಿಕ ಮತಗಳನ್ನ ಪಡ್ಕೊಂಡು ನಾವು ಗೆಲುವನ್ನ ನಿರೀಕ್ಷೆ ಮಾಡ್ತೇವೆ ಮತದಾರರು ಡೈರಿಯ ಅಭಿವೃದ್ಧಿಯನ್ನ ಗಮನದಲ್ಲಿ ಇಟ್ಕೊಂಡು ಡೈರಿಯ ಒಂದು ಹಿತರಕ್ಷಣೆಗೆ ಅಭಿವೃದ್ಧಿಗೆ ಶ್ರಮಿಸುವಂತಹ ಒಂದು ಒಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ಮತದಾರರನ್ನ ನಾವು ಕೇಳ್ಕೊತಾ ಇದೀವಿ ಅದಕ್ಕೆ ಸೂಕ್ತವಾಗಿರುವಂತಹ ವ್ಯಕ್ತಿ ಕಾಡೇನಹಳ್ಳಿ ರಾಮಚಂದ್ರ ಅವರು ಥ್ಯಾಂಕ್ ಯು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ